ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಮುಖ್ಯಾಂಶಗಳು. ಮಂಗಳೂರಿನಲ್ಲಿ ಫೆಬ್ರವರಿ ಎಂಟರಂದು ವಿಶ್ವಕೊಂಕಣಿ ನಾಟಕೋತ್ಸವ ಸಂಪನ್ನ. Doctor P Dayanand pai ವಿಶ್ವಕೊಂಕಣಿ ರಂಗಶ್ರೇಷ್ಠ ಹಾಗೂ ಅನುವಾದ ಪುರಸ್ಕಾರಗಳ ಪ್ರದಾನ. ಫೆಬ್ರವರಿ ಹದಿನೆಂಟರಿಂದ ಮಂಗಳೂರು ಹಾಗೂ mumbai ನಡುವೆ ಸಂಚರಿಸುವ matsyagandhi express ರೈಲಿಗೆ ನವೀನ ತಂತ್ರಜ್ಞಾನದ ಎಲ್ ಎಚ್ ವಿ ಕೋಚ್ ಅಳವಡಿಕೆ. ಈ ಮೂಲಕ ರೈಲ್ವೆ ಇಲಾಖೆಯಿಂದ ಪ್ರಯಾಣಿಕರ ಸುರಕ್ಷೆ ಹಾಗೂ ಸೌಕರ್ಯಕ್ಕೆ ಹೆಚ್ಚಿನ ಆದ್ಯತೆ. karkala ತಾಲೂಕು ಸಚ್ಚೇರಿಪೇಟೆಯಲ್ಲಿ ಸಂಪೂರ್ಣ ನವೀಕೃತ ಶ್ರೀ ಲಕ್ಷ್ಮೀ ವೆಂಕಟೇಶ ಭಜನಾ ಮಂದಿರದ ಪುನಃ ಪ್ರತಿಷ್ಠಾ ಕಾರ್ಯವು ಜನವರಿ ಮೂವತ್ತರಿಂದ ಫೆಬ್ರವರಿ ಎಂಟರ ತನಕ ನಡೆಯಿತು. ಫೆಬ್ರವರಿ ಎರಡಕ್ಕೆ ಶ್ರೀ ಕಾಶಿ ಮಠಾಧೀಶರ ಅಮೃತ ಹಸ್ತದಿಂದ ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಪುನರ್ ಪ್ರತಿಷ್ಠೆ ಸಂಪನ್ನ. ಹುಬ್ಬಳ್ಳಿಯ ಶ್ರೀ ಶಿವಕೃಷ್ಣ ಮಂದಿರದಲ್ಲಿ ಶಿ ಮಹಾಶಿವರಾತ್ರಿ ಉತ್ಸವವು ಫೆಬ್ರವರಿ ಇಪ್ಪತ್ತೊಂದರಿಂದ ಫೆಬ್ರವರಿ ಇಪ್ಪತ್ತೆಂಟರ ತನಕ ಶ್ರೀ ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಆಯೋಜನೆ. ಮಂಗಳೂರಿನಲ್ಲಿ ಜನವರಿ ಇಪ್ಪತ್ತಾರರಂದು ನೂರಾರು ಸಂಗೀತ ಕಲಾವಿದರ ಸಂಗಮದಲ್ಲಿ ಅವಿಸ್ಮರಣೀಯವಾಗಿ ಸಂಪನ್ನಗೊಂಡ ಶ್ರೀ ಸುಧೀಂದ್ರ ಶತನಮನ ಶತಸ್ಮರಣ ಕಾರ್ಯಕ್ರಮ. ಉಡುಪಿ ತೆಂಕಪೇಟೆಯ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದ ಶತಮಾನೋತ್ತರ ರಜತ ಮಹೋತ್ಸವ ಆಚರಣೆಯ ಪ್ರಯುಕ್ತ ನೂರ ಇಪ್ಪತ್ತೈದು ದಿವಸಗಳ ಅಹೋರಾತ್ರಿ ನಿರಂಜನ ಭಜನಾ ಮಹೋತ್ಸವಕ್ಕೆ ಶ್ರೀ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರಿಂದ ಜನವರಿ ಇಪ್ಪತ್ತೊಂಬತ್ತರಂದು ಚಾಲನೆ. ಫೆಬ್ರವರಿ ಒಂಬತ್ತರಂದು ಬೆಂಗಳೂರಿನ ಶ್ರೀ ಕಾಶಿಮಠ ಪಾರ್ಥಸಾರಥಿ ಮಂದಿರದಲ್ಲಿ ಶ್ರೀ ಪಾರ್ಥಸಾರಥಿ ದೇವರ ಉತ್ಸವ ಮೂರ್ತಿಯ ಪ್ರತಿಷ್ಠಾ ದಿವಸ ಆಚರಣೆ, ಬಂಡಿ ಉತ್ಸವ, ಗರುಡೋತ್ಸವ ಸಂಪನ್ನ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಸುವರ್ಣ ಪ್ರತಿಷ್ಠಾ ಮಹೋತ್ಸವಾಂಗ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರಿಗೆ ಶ್ರೀ ಲಕ್ಷ್ಮೀ ನರಸಿಂಹದೇವರ ಅಲಂಕಾರ. ಫೆಬ್ರವರಿ ಎರಡರಂದು ಬಸ್ರೂರಿನ ಶ್ರೀ ಮಹಾಲಸ ನಾರಾಯಣಿ ದೇವಸ್ಥಾನದ ಹದಿನಾರನೇ ವರ್ಷದ ಬ್ರಹ್ಮರಥೋತ್ಸವ ಸಂಪನ್ನ. ವಾರ್ತೆಗಳ ವಿವರ. Doctor P Dayananda ಪೈಯವರ ಜನ್ಮದಿನಾಚರಣೆಯ ಪ್ರಯುಕ್ತ ವಿಶ್ವ ಕೊಂಕಣಿ ಕೇಂದ್ರದವರು ಪ್ರತಿ ವರ್ಷ ಆಯೋಜಿಸಿಕೊಂಡು ಬಂದಿರುವ ವಿಶ್ವ ಕೊಂಕಣಿ ನಾಟಕೋತ್ಸವವು ಫೆಬ್ರವರಿ ಎಂಟರಂದು ಮಂಗಳೂರಿನ ಟಿ ವಿ ರಮಣ್ ಪೈ ಕನ್ವೆನ್ಷನ್ ಸಭಾಗೃಹದಲ್ಲಿ ನಡೆಯಿತು.
ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ dr p dayanand pai ವಿಶ್ವ ಕೊಂಕಣಿ ರಂಗಶ್ರೇಷ್ಠ ಪ್ರಶಸ್ತಿಯನ್ನು ಗುಲ್ವಾಡಿ ರಾಮದಾಸ್ ದತ್ತಾತ್ರೇಯ ಭಟ್ ಅವರಿಗೆ ಹಾಗೂ dr p dayanand pai ವಿಶ್ವ ಕೊಂಕಣಿ ಅನುವಾದ ಪ್ರಶಸ್ತಿಯನ್ನು ಡಾಕ್ಟರ್ ಗೀತಾ ಶೆಣೈಯವರಿಗೆ ಪ್ರದಾನ ಮಾಡಿ ತಲಾ ಒಂದು ಲಕ್ಷ ರೂಪಾಯಿ ಮೊತ್ತ, ಶಾಲು, ಫಲತಾಂಬೂಲ ಹಾಗೂ ಫಲಕವನ್ನು ನೀಡಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕೊಂಕಣಿ ಭಾಷೆ ಮತ್ತು ಸಂಸ್ಕೃತಿಯ ರಕ್ಷಣೆಗಾಗಿ dr p dayanand pai ಅವರು ಒಂದು ಕೋಟಿ ರೂಪಾಯಿಗಳ ದತ್ತಿ ಇರಿಸಿರುವುದನ್ನು ವಿಶ್ವ ಕೊಂಕಣಿ ಕೇಂದ್ರದ ಅಧ್ಯಕ್ಷ ಶ್ರೀ ನಂದಗೋಪಾಲ್ ಶೆಣೈಯವರು ನೆನಪಿಸಿಕೊಂಡರು. ಸಮಾರಂಭದಲ್ಲಿ dr p dayanand pai ಅವರ ದೃಶ್ಯ ಸಂದೇಶವನ್ನು ಪ್ರದರ್ಶಿಸಲಾಯಿತು. ಸಮಾರಂಭಕ್ಕಿಂತ ಮೊದಲು ಸುಧಾಕರ್ ಭಟ್ ಅವರು ನಿರ್ದೇಶಿಸಿರುವ ಮುಂಬೈನ ಅಮ್ಮಿ ರಂಗಕರ್ಮಿ ರಿಜಿಸ್ಟರ್ ಇವರು ಪ್ರಸ್ತುತಪಡಿಸಿರುವ ಪೋಸ್ಟ್ ಕಾರ್ಡ್ ಕೊಂಕಣಿ ನಾಟಕವನ್ನು ಪ್ರದರ್ಶಿಸಲಾಯಿತು. ಸಮಾರಂಭದ ನಂತರ ರಂಗಚಿನ್ನಾರಿ ಕಾಸರಗೋಡು ಇವರು ಪ್ರಸ್ತುತಪಡಿಸಿರುವ ಕಾಸರಗೋಡು ಚಿನ್ನ ಇವರು ನಿರ್ದೇಶಿಸಿರುವ ಕರ್ಮಾಧೀನ ಕೊಂಕಣಿ ನಾಟಕವನ್ನು ಪ್ರದರ್ಶಿಸಲಾಯಿತು. ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕರಾವಳಿಯ ರೈಲ್ವೆ ಪ್ರಯಾಣಿಕರಿಗೆ ಭಾರತೀಯ ರೈಲ್ವೆಯು ವಿಶೇಷ ಕೊಡುಗೆಯನ್ನು ನೀಡಿದೆ. ಕರಾವಳಿ ಕರ್ನಾಟಕ ಹಾಗೂ mumbai ಮಧ್ಯೆ ಪ್ರತಿ ದಿವಸ ಸಂಚರಿಸುವ matsyagandhi express ರೈಲಿಗೆ ಫೆಬ್ರವರಿ ಹದಿನೇಳರಿಂದ ಇಲ್ಲಿ ತನಕ ಇದ್ದ ಹಳೆಯ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿ ಕೋಚ್ಗಳನ್ನು ಲಿಂಕೆ ಹಾಫ್ಮನ್ ಬುಷ್ ಕೋಚ್ಗಳಿಗೆ ಬದಲಾಯಿಸಲಿದೆ. ಲಿಂಕೆ ಹಾಫ್ಮನ್ ಬುಷ್ ಅಥವಾ ಎಲ್ ಎಚ್ ಬಿ ಕೋಚ್ಗಳು ಉಕ್ಕಿನ ಬದಲು ಸ್ಟೈನ್ಲೆಸ್ ಸ್ಟೀಲ್ನಿಂದ ತಯಾರಾಗಿವೆ. ಅಧಿಕ ಬಾಳಿಕೆ, ನೋಡಲು ಸುಂದರವಾಗಿದ್ದು ಅಪಘಾತದ ಸಂದರ್ಭದಲ್ಲಿ ಪ್ರಯಾಣಿಕರ ಸುರಕ್ಷೆ ಹಾಗೂ ಪ್ರಯಾಣಿಕರಿಗೆ ಅತ್ಯುತ್ತಮ ಸೌಕರ್ಯ ಒದಗಿಸುವಂತೆ ನಿರ್ಮಿಸಲಾಗಿದೆ. ಎಲ್ ಎಚ್ ಬಿ ಕೋಚ್ಗಳು ಆಂಟಿ ಕ್ಲೈಂಬಿಂಗ್ ವೈಶಿಷ್ಟ್ಯವನ್ನು ಹೊಂದಿದೆ. ಪ್ರಯಾಣಿಕರಿಗೆ ಆರಾಮದಾಯಕ ಪ್ರಯಾಣದ ಅನುಭವವನ್ನು ನೀಡುತ್ತವೆ. ಇವುಗಳನ್ನು ಅಧಿಕ ವೇಗದ ಪ್ರಯಾಣಕ್ಕೂ ಹೊಂದಿಕೊಳ್ಳುವಂತೆ ನಿರ್ಮಿಸಲಾಗಿದೆ. ಫೆಬ್ರವರಿ ಹದಿನೇಳರಿಂದ ಮಂಗಳೂರು ಹಾಗೂ mumbai ಮಧ್ಯೆ ಸಂಚರಿಸುವ matsyagandhi express ಪ್ರಯಾಣಿಸುವ ಪ್ರಯಾಣಿಕರಿಗೆ ಈ ಸೌಲಭ್ಯ ದೊರೆಯಲಿದೆ. ಇತರ ರೈಲುಗಳಿಗೂ ಸದ್ಯದಲ್ಲಿಯೇ ಈ ಸೌಲಭ್ಯ ವಿಸ್ತರಣೆಗೊಳ್ಳುವ ಸಾಧ್ಯತೆಯನ್ನು ನಿರೀಕ್ಷಿಸಬಹುದು. karkala ತಾಲೂಕಿನ ಮುಂಡ್ಕೂರಿನ ಜಿ ಎಸ್ ಬಿ ಸೇವಾ ಸಮಾಜ ಸಂಘ ಸಚ್ಚೇರಿಪೇಟೆ ವತಿಯಿಂದ ಸಂಪೂರ್ಣ ನವೀಕೃತ ಶ್ರೀ ಲಕ್ಷ್ಮೀ ವೆಂಕಟೇಶ ಭಜನಾ ಮಂದಿರದ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮವು ಜನವರಿ ಮೂವತ್ತರಿಂದ ಫೆಬ್ರವರಿ ಎಂಟರ ತನಕ ನಡೆದವು. ಫೆಬ್ರವರಿ ಎರಡರಂದು ಮುಂಜಾನೆ ಕುಂಭಲಗ್ನದಲ್ಲಿ ಪೂಜ್ಯ ಶ್ರೀ ಸಂಸ್ಥಾನ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿಯವರು ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಮ ಲಕ್ಷ್ಮೀ ವೆಂಕಟೇಶ ದೇವರ ಪುನರ್ ಪ್ರತಿಷ್ಠೆಯನ್ನು ನೆರವೇರಿಸಿ ನೆರೆದ ಆಸ್ತಿಕ ಬಂಧುಗಳನ್ನು ಆಶೀರ್ವದಿಸಿದರು.
ಶ್ರೀ ಲಕ್ಷ್ಮೀ ವೆಂಕಟೇಶ ಭಜನಾ ಮಂದಿರದ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮದ ಸಲುವಾಗಿ ವೆಂಕಟೇಶ ಹವನ, ಶ್ರೀ ದೇವರಿಗೆ ನೂತನ ವಸಂತ ಮಂಟಪ ಸಮರ್ಪಣೆ, ಶತಕಲಶಾಭಿಷೇಕ, ಸಾನ್ನಿಧ್ಯ ಹವನ, ಶ್ರೀ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ಆಗಮನ, ದ್ವಾರಲಕ್ಷ್ಮೀ ಪೂಜೆ, ಗೋದಾನ, ಸಭಾ ಕಾರ್ಯಕ್ರಮ, ದೇವರ ಮೂಲ ಪ್ರತಿಷ್ಠಾ ವರ್ಧಂತ್ಯೋತ್ಸವ, ಕಲಶಾಭಿಮಂತ್ರಣ, ಶಿಯಾಳಾಭಿಷೇಕ, ಪಂಚಾಮೃತ ಅಭಿಷೇಕ, ಸಾನ್ನಿಧ್ಯ ಹೋಮ, ಶ್ರೀದೇವರಿಗೆ ದ್ವಾದಶ ಕಲಶಾಭಿಷೇಕ ನಡೆದವು. ಫೆಬ್ರವರಿ ಎಂಟರಂದು ಭಜನಾ ಮಂಗಲೋತ್ಸವವೂ ನಡೆಯಿತು. ಅಂದಾಜು ಎರಡು ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಿದ ಆಕರ್ಷಕ ಮಂದಿರ ಇದೀಗ ಲೋಕಾರ್ಪಣೆಗೊಂಡಿದೆ. ಹುಬ್ಬಳ್ಳಿಯ ಮಿನಿ ವಿಧಾನಸೌಧದ ಎದುರಿಗಿರುವ ಶ್ರೀ ಶಿವಕೃಷ್ಣ ಮಂದಿರದಲ್ಲಿ ಈ ಸಾಲಿನ ಮಹಾಶಿವರಾತ್ರಿ ಉತ್ಸವವು ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರ ತನಕ ವಿಜೃಂಭಣೆಯಿಂದ ಶ್ರೀ ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಸಂಪನ್ನಗೊಳ್ಳಲಿದೆ. ಪೂಜ್ಯ ಸ್ವಾಮೀಜಿಯವರು ಫೆಬ್ರವರಿ ಇಪ್ಪತ್ತೊಂದರಂದು ಹುಬ್ಬಳ್ಳಿಗೆ ಆಗಮಿಸಲಿದ್ದು, ಆಗ ಅವರಿಗೆ ಪೂರ್ಣಕುಂಭ ಸ್ವಾಗತ ನೀಡಲಾಗುವುದು. ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿಯಂದು ಪೂಜ್ಯ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಶ್ರೀ ದೇವರಿಗೆ ಜಲಾಭಿಷೇಕ, ರುದ್ರಾಭಿಷೇಕ, ಏಕಾದಶ ರುದ್ರ, ಶಿವ ಪಂಚಾಕ್ಷರಿ ಜಪ ಪಠಣ ಜರುಗಲಿದೆ. ಮಹಾಪೂಜೆಯ ನಂತರ ಪೂಜ್ಯ ಸ್ವಾಮೀಜಿಯವರ ಪಾದುಕಾ ಪೂಜನ ನಡೆಯಲಿದೆ. ರಾತ್ರಿ ಹತ್ತು ಗಂಟೆಯಿಂದ ಶಿವರಾತ್ರಿ ಅನುಷ್ಠಾನವನ್ನು ಪೂಜ್ಯ ಸ್ವಾಮೀಜಿಯವರು ನೆರವೇರಿಸಲಿದ್ದಾರೆ. ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಪ್ರತಿ ದಿವಸ ಗಾಯತ್ರಿ ಅನುಷ್ಠಾನ, ದೇವಿ ಅನುಷ್ಠಾನ, ಲಲಿತ ಸಹಸ್ರನಾಮ ಪಠಣ, ಶ್ರೀ ಪಾದುಕಾ ಪೂಜನ, ಭಿಕ್ಷಾಸೇವೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿದು ಬಂದಿದೆ. ಮಂಗಳೂರಿನಲ್ಲಿ ಜನವರಿ ಇಪ್ಪತ್ತಾರರಂದು ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಾಬ್ದಿಯ ಪ್ರಯುಕ್ತ ಶ್ರೀ ಸುಧೀಂದ್ರ ಶತನಮನ ಶತಸ್ಮರಣ ಕಾರ್ಯಕ್ರಮದಲ್ಲಿ ನೂರಕ್ಕಿಂತ ಹೆಚ್ಚಿನ ಗಾಯಕರು ಗಾನೋಪಾಸನೆಗೈದರು. ಮಂಗಳೂರಿನ ಶ್ರೀ ವೆಂಕಟರಮಣ ದೇವಸ್ಥಾನದ ಎದುರಿನ ರಥಬೀದಿಯಲ್ಲಿ ಪೂಜ್ಯ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ನಡೆದ ಈ ಕಾರ್ಯಕ್ರಮವು ಮಂಗಳೂರಿನಲ್ಲಿ ಜಿ ಎಸ್ ಬಿ ಸಮಾಜದ ಕುಂಭಮೇಳ ಎಂದು ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಬಣ್ಣಿಸಿದರು. ಹಿರಿಯ ಗಾಯಕ ಪುತ್ತೂರು ನರಸಿಂಹನಾಯಕ್ ಅವರ ನೇತೃತ್ವದಲ್ಲಿ ನೂರು ಗಾಯಕರು ದೇವಳದ ಮುಂದಿನ ಆಕರ್ಷಕ ವೇದಿಕೆಯಲ್ಲಿ ಗುರು ಸುಧೀಂದ್ರರ ಕುರಿತು ಹಾಡು ಸಹಿತ ಒಟ್ಟು ಹತ್ತು ಹಾಡುಗಳನ್ನು ಹಾಡಿದರು. ಒಂದೂವರೆ ಗಂಟೆಗಳ ಕಾಲ ಸುಶ್ರಾವ್ಯವಾಗಿ ಮೂಡಿಬಂದ ಸಂಗೀತ ಕಾರ್ಯಕ್ರಮವು ನೆರೆದ ಶ್ರೋತೃಗಳನ್ನು ಮಂತ್ರಮುಗ್ಧಗೊಳಿಸಿತು. ಈ ಸಂದರ್ಭದಲ್ಲಿ ಉದ್ಯಮಿ doctor P Dayanand Pai, P Satish Pai ದಂಪತಿಗಳು, ಪ್ರದೀಪ್ ಜಿ ಪೈ, ಶಾಸಕ D Vedavyas Kamath, Subraya Pai, Girish Pai, Deepak Shenoy Vashi, Narasimha Shenoy, Veerendra Heggade, ದೇವಸ್ಥಾನದ ಟ್ರಸ್ಟಿಗಳಾದ ಎ ಬಾಲಕೃಷ್ಣ ಶೆಣೈ, ಸಾಹುಕಾರ್ ಕಿರಣ್ ಪೈ ಮತ್ತಿತರರು ಉಪಸ್ಥಿತರಿದ್ದರು. ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ತೆಂಕಪೇಟೆ ಉಡುಪಿ ಇದರ ಶತಮಾನೋತ್ತರ ರಜತ ಮಹೋತ್ಸವ ವರ್ಷದ ಆಚರಣೆಯ ಪ್ರಯುಕ್ತ ನೂರ ಇಪ್ಪತ್ತೈದು ದಿವಸಗಳ ಅಹೋರಾತ್ರಿ ನಿರಂತರ ಭಜನಾ ಮಹೋತ್ಸವವು ಶ್ರೀ ಪುರಂದರ ಜಯಂತಿ ಆರಾಧನೆಯ ಪರ್ವಕಾಲ ಜನವರಿ ಇಪ್ಪತ್ತೊಂಬತ್ತರಂದು ಪೂಜ್ಯ ಶ್ರೀ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರಿಗೆ ಭಜನಾ ಮಹೋತ್ಸವದ ಶ್ರೀ ವಿಠೋಬ ರುಕುಮಾಯಿ ದೇವರಿಗೆ ಆರತಿ ಬೆಳಗಿಸಿ ಮಹಾಪೂಜೆ ನೆರವೇರಿಸಿದರು. ನಂತರ ದೀಪ ಪ್ರಜ್ವಲನಗೊಳಿಸಿ ಭಜನಾ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ಈ ಭಜನಾ ಮಹೋತ್ಸವವು ಜೂನ್ ಮೂರರ ತನಕ ನಡೆಯಲಿದೆ. ಈ ಸಂದರ್ಭದಲ್ಲಿ ಎರಡುನೂರ ಐವತ್ತಕ್ಕಿಂತ ಅಧಿಕ ಸಂಗೀತ ಕಲಾವಿದರು ಭಾಗವಹಿಸುವ ನಿರೀಕ್ಷೆ ಇದ್ದು, ಪ್ರತಿ ಆದಿತ್ಯವಾರ ಸಂಜೆ ನಗರ ಭಜನೆ ನಡೆಯಲಿದೆ ಎಂದು ಭಜನಾ ಮಹೋತ್ಸವದ ರೂವಾರಿ ಮಟ್ಟಾರ್ ಸತೀಶ್ ಕಿಣಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಮಾನೋತ್ಸವದ ಆಚರಣೆಯ ಸವಿ ನೆನಪಿಗಾಗಿ ಗರ್ಗರ್ ಭಜನೆಯ ಸಹ ನೂರಾರು ಮನೆಗಳಲ್ಲಿ ನಡೆಯಲಿದೆ ಎಂದು ತಿಳಿದು ಬಂದಿದೆ. ಪೂಜ್ಯ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಇದೇ ಸಂದರ್ಭದಲ್ಲಿ ಉಡುಪಿ ದೇವಳದ ಗೌಡ ಸಾರಸ್ವತ ಬ್ರಾಹ್ಮಣ ಯುವಕ ಮಂಡಳಿಯ ವತಿಯಿಂದ ನಿರ್ಮಿಸಲಾದ ಬೆಳ್ಳಿಯ ಶೇಷವಾಹನವನ್ನು ಶ್ರೀ ದೇವರಿಗೆ ಸಮರ್ಪಿಸಿ ಶುಭ ಹಾರೈಸಿದರು. ದೇವಸ್ಥಾನದ ಆಡಳಿತ ಮಂಡಳಿಯ ಸಹಿತ ನೂರಾರು ಜನ ಸಮಾಜ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಫೆಬ್ರವರಿ ಹನ್ನೊಂದರಂದು ಉಡುಪಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನಕ್ಕೆ ಶಿರಾಲಿ ಚಿತ್ರಾಪುರ ಮಠಾಧೀಶರಾದ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರು ಭೇಟಿ ನೀಡಲಿದ್ದಾರೆಂದು ತಿಳಿದುಬಂದಿದೆ. ಪೂಜ್ಯರ ಉಪಸ್ಥಿತಿಯಲ್ಲಿ ಭಜನಾ ಸಂಕೀರ್ತನೆ, ಸಭಾ ಕಾರ್ಯಕ್ರಮ, ಆಶೀರ್ವಚನ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನ ಶ್ರೀ ಕಾಶಿಮಠ ಪಾರ್ಥಸಾರಥಿ ಮಂದಿರದಲ್ಲಿ ಶ್ರೀ ಪಾರ್ಥಸಾರಥಿ ದೇವರ ಉತ್ಸವ ಮೂರ್ತಿಯ ಪ್ರತಿಷ್ಠಾ ದಿವಸವನ್ನು ಫೆಬ್ರವರಿ ಒಂಬತ್ತರಂದು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳಿಗ್ಗೆ ಪ್ರಾರ್ಥನೆ, ಶ್ರೀ ಪಾರ್ಥಸಾರಥಿ ದೇವರಿಗೆ ಪವಮಾನಾಭಿಷೇಕ, ಭಜನಾಮೃತ, ಮಧ್ಯಾಹ್ನ ಪೂಜಾ, ಮಹಾಸಮಾರಾಧನೆ, ಸಂಜೆ ಸ್ತೋತ್ರ ಪಠಣ, ರಾತ್ರಿ ಪೂಜಾ, ಬಂಡಿ ಉತ್ಸವ ಹಾಗೂ ಗರುಡೋತ್ಸವಗಳು ಜರುಗಿದವು. ಆಸ್ತಿಕ ಭಕ್ತ ಬಾಂಧವರು ಅಧಿಕ ಸಂಖ್ಯೆಯಿಂದ ಭಾಗವಹಿಸಿ ಹರಿಗುರು ಕೃಪೆಗೆ ಪಾತ್ರರಾದರು. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದ ಶಿಲಾಮೂರ್ತಿಯ ಪ್ರತಿಷ್ಠಾಪನೆಯ ಸುವರ್ಣ ಮಹೋತ್ಸವದ ಅಂಗವಾಗಿ ಜಯ ಏಕಾದಶಿಯಂದು ದೇವರಿಗೆ ಶ್ರೀ ಲಕ್ಷ್ಮೀನರಸಿಂಹ ದೇವರ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ಜಯ ಏಕಾದಶಿಯು ಫೆಬ್ರವರಿ ಎಂಟರಂದು ಬಂದಿದೆ. ಈ ಪವಿತ್ರ ದಿನದಂದು ಭಕ್ತರು ಉಪವಾಸವನ್ನು ಆಚರಿಸಿ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜಿಸುತ್ತಾರೆ.
ಭಕ್ತಿಯಿಂದ ಪೂಜಿಸುವುದರಿಂದ ಯಶಸ್ಸು ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಈ ಪವಿತ್ರ ದಿನದಂದು ಸಿದ್ದಾಪುರ ಹಾಗೂ ಸುತ್ತಮುತ್ತಲಿನ ಸಹಸ್ರಾರು ಭಕ್ತಾದಿಗಳು ಬೆಳಿಗ್ಗೆಯಿಂದಲೇ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ದರ್ಶನ ಪಡೆದು ಪುನೀತರಾದರು. ಸಾಯಂಕಾಲ ದ್ವಾದಶ ನಾಮ ಪೂಜೆ, ಭಜನೆ, ಮಂಗಳಾರತಿ, ಪ್ರಸಾದ ವಿತರಣಾ ಕಾರ್ಯಕ್ರಮಗಳು ನಡೆದವು. ಇತಿಹಾಸ ಪ್ರಸಿದ್ಧ ಕುಂದಾಪುರ ತಾಲೂಕಿನ ಬಸ್ರೂರಿನ ಶ್ರೀ ಮಹಾಲಸ ನಾರಾಯಣಿ ದೇವಸ್ಥಾನದ ಹದಿನಾರನೇ ವರ್ಷದ ಬ್ರಹ್ಮರಥೋತ್ಸವವು ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಫೆಬ್ರವರಿ ಎರಡರ ವಸಂತ ಪಂಚಮಿಯಂದು ಸಹಸ್ರಾರು ಭಕ್ತ ಬಾಂಧವರ ಉಪಸ್ಥಿತಿಯಲ್ಲಿ ಭಕ್ತಿ ಸಂಭ್ರಮದಿಂದ ಸಂಪನ್ನಗೊಂಡಿತು. ಬ್ರಹ್ಮರಥೋತ್ಸವ ಪ್ರಯುಕ್ತ ಬೆಳಿಗ್ಗೆ ಶ್ರೀ ದೇವರಿಗೆ ಪಂಚಾಮೃತ ಅಭಿಷೇಕ, ಕನಕಾಭಿಷೇಕ, ತುಲಾಭಾರ ಸೇವೆ, ಯಜ್ಞ ವಿಧಿಗಳು, ಮಹಾಪ್ರಾರ್ಥನೆ, ಮಹಾಪೂಜೆ, ಮಹಾಬಲಿದಾನ, ಸಾಯಂಕಾಲ ರಥಾರೋಹಣ, ಮಹಾಸಮಾರಾಧನೆ, ಬಳಿಕ ರಾತ್ರಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ತತ್ಸಂಬಂಧ ಧಾರ್ಮಿಕ ಕಾರ್ಯಕ್ರಮಗಳು ಜನವರಿ ಮೂವತ್ತರಿಂದ ಫೆಬ್ರವರಿ ಮೂರರ ತನಕ ನಡೆದವು. ಅಪಾರ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು, ಆಸ್ತಿಕ ಭಕ್ತರು ಉತ್ಸವದಲ್ಲಿ ಪಾಲ್ಗೊಂಡರು. ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಕ್ತಾಯವಾಯಿತು. ಇಲ್ಲಿಯ ತನಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಇತರರಿಗೂ ಶೇರ್ ಮಾಡಿ ಪ್ರೋತ್ಸಾಹಿಸಿರಿ. ಸುದ್ದಿ ಪಾಕ್ಷಿಕವನ್ನು ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ವಂದನೆಗಳು.